BM Raghu ಅವರು ಒಂದು ಹೊಸ ಉದ್ಯಮಕ್ಕೆ ಕೈ ಹಾಕಿದ್ದಾರೆ. ಹೊಸ ಉದ್ಯಮದ ಉದ್ಘಾಟನೆ ಸಂದರ್ಭದಲ್ಲಿ ನಾವೆಲ್ಲರೂ ಬಂದಿದ್ದೀವಿ. ಉದ್ಯಮ ಅಂತ ಹೇಳಿದ್ರೆ ಸಾರ್ವಜನಿಕರನ್ನ ಸೆಳೆಯಬಹುದಾದಂತ ಒಳ್ಳೆ ರೀತಿಯ ಒಂದು ಹೋಟೆಲ್ನ ಹೆಸರೇ ಒಂದು ರೀತಿ ಹೊಸದಾಗಿದೆ. ಜೊತೆಗೆ ಒಳಗಡೆ ಬರ್ಬೇಕಾದ್ರೆ ಒಂದು ಒಳ್ಳೆಯ ವಾತಾವರಣವನ್ನ ನಿರ್ಮಾಣ ಮಾಡುವಂತದ್ದನ್ನ ಮಾಡಿದ್ದಾರೆ. ಕನ್ನಡದ ಮೇರು ವ್ಯಕ್ತಿಗಳು, ಇಡೀ ದೇಶವನ್ನ ಬೆಳಗಿದಂತ ಅಥವಾ ಕನ್ನಡದ ಶ್ರೇಷ್ಠ ನಟರುಗಳನ್ನು ಹಾಕೊಂಡು ಒಂದ್ ರೀತಿಯಲ್ಲಿ ಬರ್ತಿದ್ದಂಗೆನೆ ಜನಗಳಿಗೆ ಒಂದು ಸಂತೋಷ ಉಂಟು ಮಾಡಬೇಕು. ಆ ರೀತಿಯಲ್ಲಿ ವಾತಾವರಣವನ್ನ ಕಲ್ಪಿಸಿ ಒಂದು ಹೊಸ ಹೋಟೆಲ್ ಉದ್ಯಮಕ್ಕೆ ಸಸ್ಯಾಹಾರಿಯ ಹೋಟೆಲ್ ಅನ್ನ ಇವತ್ತು ಇಲ್ಲಿ ಪ್ರಾರಂಭಿಸಿದ್ದಾರೆ. ಹಟ್ಟಿ ಇಡ್ಲಿ ಅನ್ನುವಂತ ಹೆಸರು ಜೊತೆಗೆ ಇಡ್ಲಿ ಫೇಮಸ್ ಆಗ್ಬೇಕು. ಯಾವುದೇ ಹೋಟ್ಲಲ್ಲಿ ಯಾವ್ದಾದ್ರು ಒಂದು ಐಟಮ್ ಬ್ರ್ಯಾಂಡ್ ಆಗ್ಬೇಕು. ಆ ರೀತಿಯಲ್ಲಿ ಇದನ್ನ ಮಾಡುವ ಮುಖಾಂತರ ಸಾರ್ವಜನಿಕರು ಅಲ್ಲಿ ಹೋದ್ರೆ ಈ ತರ ಐಟಮ್ ಚೆನ್ನಾಗಿರುತ್ತಪ್ಪ, ಅಲ್ಲಿ ಒಂದ್ ಮಸಾಲೆ ದೋಸೆ ಚೆನ್ನಾಗಿರುತ್ತೆ, ಅಲ್ಲೊಂದು ಉಪ್ಪಿಟ್ಟು ಚೆನ್ನಾಗಿರುತ್ತೆ ಅಂತ ಹೇಳುವ ಮಟ್ಟಕ್ಕೆ ಉದ್ಯಮವನ್ನ ತೆಗೆದುಕೊಂಡು ಹೋಗ್ಬೇಕು. ಇದು ಒಂದ್ ಭಾಗ. ಆದ್ರೆ ಗ್ರಾಹಕರಿಗೆ ಸರ್ವಿಸ್ ಅನ್ನ ಕೊಡ್ಬೇಕು, ಚೆನ್ನಾಗಿರುವ ಸರ್ವಿಸ್, ನಗುಮುಖದಿಂದ ಸ್ವಾಗತಿಸಿ, ಅವರು ಒಂದ್ ಕಪ್ ಇಲ್ಲದ್ರೆ ಎರಡು ಕಪ್ ಚಟ್ನಿ ಕೇಳಿದ್ರೆ ಕೊಟ್ಟು, ಆ ರೀತಿಯಲ್ಲಿ ಗ್ರಾಹಕರಿಗೆ ಮನವನ್ನ ಏನು ಸಂಪಾದನೆ ಮಾಡುವಂತ, ಮನಸ್ಸನ್ನ ಸೂರೆಗೊಳ್ಳುವಂತ ರೀತಿಯಲ್ಲಿ ಉದ್ಯಮವನ್ನ ತಯಾರು ಮಾಡಲಿ. ಪ್ರತಿ ವರ್ಷ ಈ ತರದ್ದು ಒಂದು ಎರಡು ಒಂದು ಎರಡು ಅಂತ ಉದ್ಘಾಟನೆಗಳು ಆಗ್ಬೇಕು. ಹೊಸ ಉದ್ಯಮ ಏನ್ ಮಾಡಿದ್ರು ಅದೊಂದು ಚಾಲೆಂಜಿಂಗ್ ಆಗಿ ತಗೋತಾರೆ. ನಾವು ನೋಡ್ದಂಗೆ ಮಂಡಲದ ಅಧ್ಯಕ್ಷರಾದಾಗ ಚಾಲೆಂಜಿಂಗ್ ಕೆಲಸಗಳು, ಅದಾದ್ಮೇಲೆ ಈಗ ಪ್ರಧಾನ ಕಾರ್ಯದರ್ಶಿಗಳಾದ್ಮೇಲೆ ಪಕ್ಷದ ಅನೇಕ ವಿಷಯವನ್ನ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ನಿರ್ವಹಣೆ ಮಾಡ್ತಾ ಇರುವ ರಘು ಅವರು ಉದ್ಯಮವನ್ನು ಅದೇ ರೀತಿಯಲ್ಲಿ ಚಾಲೆಂಜಿಂಗ್ ಆಗಿ ತಗೊಂಡು ಒಳ್ಳೆಯ ರೀತಿಯಲ್ಲಿ ಹೋಟೆಲ್ ಉದ್ಯಮವನ್ನ ನಡೆಸಲಿ, ಅಭಿವೃದ್ಧಿ ಆಗ್ಲಿ ಅನ್ನುವಂತ ಆರೈಕೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಮುಂದೆ ನೋಡಿ ಸರ್, ಮೊಬೈಲ್ ಕ್ಯಾಮ್ರಾ ಸ್ವಲ್ಪ ಇದೆ, ಮೊಬೈಲ್ ಸ್ವಲ್ಪ ಕೈಲೇ ಬರ್ತಾರೆ. ಹಾಗೆ ಇರಿ ಅಣ್ಣ, ಹಾಗೆ ಇರಿ ಅಣ್ಣ, ಹಾಗೆ ಇರಿ, ಹಾಗೆ ಇರಿ. Thank you.